Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ಗೆ Thread ಪೈಪಿಂಗ್ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಬ್ಲೌಸು ಈ ರೀತಿ ಪೂರ್ತಿ ಸ್ಟಿಚ್ ಮಾಡಿರೋದಾಗಿದೆ. ಈಗ Thread ಪೈಪಿಂಗು ಮತ್ತು ಸೈಡ್ ಜಾಯಿಂಟ್ಸನ್ನ ನಾನು ಸ್ಟಿಚ್ ಮಾಡಿದ್ರೆ ಈ ಬ್ಲೌಸ್ ಕಂಪ್ಲೀಟ್ ಆಗುತ್ತೆ. ಇದಕ್ಕೆ ನಾನು ಯಾವ ರೀತಿ Thread ಪೈಪಿಂಗ್ನ ಸ್ಟಿಚ್ ಮಾಡ್ತೀನಿ, ಅದು ಕೂಡ ಡಬಲ್ ಫುಟ್ಟನ್ನು ಯೂಸ್ ಮಾಡ್ಕೊಂಡು ನಾನು ಯಾವ ರೀತಿ Thread ಪೈಪಿಂಗ್ನ ನೀಟಾಗಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನು Thread ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೆ ಯಾವ ಟ್ರಿಕ್ಕನ್ನು ಉಪಯೋಗಿಸ್ಕೊಳ್ತೀನಿ ಅಂತ ನಾನಿಲ್ಲಿ ನಿಮಗೆ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ನೋಡಿ, ಬ್ಲೌಸ್ ಈ ಥರ ಬಂದಿದೆ, ಸ್ಯಾರಿ ಬಂದು ಈ ಕಲರಲ್ಲಿದೆ. ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಸ್ಯಾರಿಯಿಂದ ಇಷ್ಟು ಪೀಸನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈ ಪೀಸನ್ನು ಉಪಯೋಗಿಸ್ಕೊಂಡು ನಾನು ಆಪೋಸಿಟ್ ಕಲರಲ್ಲಿ ಬ್ಲೌಸ್ಗೆ ಯಾವ ರೀತಿ Thread ಪೈಪಿಂಗ್ನ ಸ್ಟಿಚ್ ಮಾಡೋದಂತ ತೋರಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಶುರು ಮಾಡೋಣ. ನೋಡಿ, ಫಸ್ಟ್ ಫಸ್ಟ್ ನಾವು Thread ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೆ ನಮಗೆ ಕ್ರಾಸಾಗಿ ಕೆಲವೊಂದು ಪೀಸ್ಗಳನ್ನ ಕಟ್ ಮಾಡ್ಕೋಬೇಕು. ನೆಕ್ಗೆ ಎಷ್ಟು ಬೇಕಾಗುತ್ತೋ ಆ ರೀತಿ. ಸ್ಟ್ರೈಟ್ ಪೀಸ್ಗಳಲ್ಲಿ ಪೈಪಿಂಗ್ ಮಾಡೋದಕ್ಕೆ ಹೋಗ್ಕೂಡ್ದು. ನೋಡಿ, ಈ ರೀತಿ ಈ ರೀತಿ ನಿಮಗೆ ನೆಕ್ಕಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಪೀಸ್ಗಳನ್ನ ಈ ರೀತಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಕ್ರಾಸಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ಥರ ಈ ಥರ ಇರಬೇಕು. ನೀವು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡ್ರೆ ಫಿನಿಶಿಂಗ್ ಅಷ್ಟು ನೀಟಾಗಿ ಬರೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ರೀತಿ ನಾನಿಲ್ಲಿ ನೆಕ್ಕಿಗೆ ಎಷ್ಟು ಪೀಸ್ಗಳು ಬೇಕೋ ಅಷ್ಟು ಪೀಸ್ಗಳನ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಪೈಪಿಂಗ್ ಮಾಡಬೇಕಾದ್ರೆ ನಾವು ಯಾವತ್ತೇ ಆಗಲಿ ಕ್ರಾಸ್ ಪೀಸ್ಗಳನ್ನ ತೊಗೋಬೇಕಾಗುತ್ತೆ. ಸ್ಟ್ರೈಟ್ ಪೀಸ್ಗಳನ್ನ ಯೂಸ್ ಮಾಡ್ಕೊಂಡು ಪೈಪಿಂಗ್ ಮಾಡಿದ್ರೆ ಫಿನಿಶಿಂಗ್ ಅಷ್ಟು ನೀಟಾಗಿ ಬರೋದಿಲ್ಲ ಫ್ರೆಂಡ್ಸ್. ನಾನೀಗ ಏನು ಈ ಕ್ರಾಸ್ ಪೀಸ್ಗಳನ್ನ ಕಟ್ ಮಾಡ್ಕೊಂಡಿದ್ದೀನೋ ಅದನ್ನು ಯಾವ ರೀತಿ ಜಾಯಿಂಟ್ ಮಾಡ್ಕೊಳ್ತೀನಿ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟ್ ಇದು ಸೀದಾ, ಇದು ಉಳ್ ಸೀದಾ ಮೇಲೆ ನೋಡಿ, ಇದು ಸೀದಾ ಇರಬೇಕು. ನೋಡಿ, ಈ ಥರ ಇಟ್ಕೊಂಡು ನೋಡಿ, ಈ ಶೇಪಲ್ಲಿ ನೋಡಿ ಈ ಥರ ಜಾಯಿನ್ ಮಾಡಬೇಕು. ನೋಡಿ, ಈ ಥರ ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಈಗ ಸೀದಾ ಇರೋದು ಒಂದು ಸೈಡ್ ಬಂತು. ನೋಡಿ, ಉಲ್ಟಾ ಈ ಸೈಡ್ ಇರುತ್ತೆ. ಇದೇ ರೀತಿ ನಾವು ಕಟ್ ಮಾಡಿರೋ ಎಲ್ಲ ಪೀಸ್ಗಳನ್ನು ಕ್ರಾಸ್ ಪೀಸ್ ನಾವು ಕಟ್ ಮಾಡಿರೋ ಎಲ್ಲ ಕ್ರಾಸ್ ಪೀಸ್ಗಳನ್ನ ಇದೇ ರೀತಿ ಜಾಯಿಂಟ್ ಮಾಡ್ಕೋಬೇಕು. ಮತ್ತೆ ನೋಡಿ, ಇದು ಸೀದಾ ಇದೆ, ಇದು ಸೀದಾ ಇರಬೇಕು. ನೋಡಿ, ಈ ಥರ ಕ್ರಾಸಾಗಿ ಇಟ್ಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು.
ಮತ್ತೆ ಸೇಮ್ ಇದು ಸೀದಾ. ನೋಡಿ, ಸೀದಾ ಸೀದಾ ಎರಡು ಒಂದೇ ಸೈಡ್ ಬರಬೇಕು. ನೋಡಿ, ಈ ಥರ ಬರುತ್ತೆ. ನಮಗೆ ನೆಕ್ಕಾಗುವಷ್ಟು ಎಷ್ಟು ಪೀಸ್ಗಳು ಬೇಕಾಗುತ್ತೋ ಅಷ್ಟು ಪೀಸ್ಗಳು ಈ ಥರ ಕ್ರಾಸ್ ಪೀಸ್ಗಳನ್ನ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ನಾನು ಈ ರೀತಿ ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ಈ ರೀತಿ ರಬ್ ಮಾಡ್ಕೊಳ್ಳಿ ಫಿಂಗರಲ್ಲಿ. ನೋಡಿ, ಈ ಥರ ನೈಲ್ಸಲ್ಲಿ ಈ ಥರ ರಬ್ ಮಾಡ್ಕೊಳ್ಳಿ, ನೀಟಾಗಿ ಬರುತ್ತೆ. ಈಗ ಎಕ್ಸ್ಟ್ರಾ ಏನಿರುತ್ತೋ ಅದನ್ನು ಟ್ರಿಮ್ ಮಾಡ್ಕೋಬೇಕು. ಇದು ನೋಡಿ ಯಾವ ರೀತಿ ಟ್ರಿಮ್ ಮಾಡ್ಕೊಳ್ಳೋದು ಅಂತ. ನೋಡಿ, ಈ ಥರ ಈ ಥರ ನೀಟಾಗಿ ಟ್ರಿಮ್ ಮಾಡ್ಕೋಬೇಕು. ಈಗ ಟ್ರಿಮ್ ಮಾಡ್ಕೊಂಡ್ಮೇಲೆ ಈ ಪಾರ್ಟ್ಸ್ನ ಓಪನ್ ಮಾಡ್ಕೋಬೇಕು. ನೋಡಿ, ಈ ಥರ ಓಪನ್ ಮಾಡಿಕೊಂಡು ಇಲ್ಲಿಗ ಫಿಂಗರಿಂದ ರಬ್ ಮಾಡ್ಕೋಬೇಕು. ಈ ಥರ ನೋಡಿ, ಈ ಥರ ನೋಡಿ, ಈ ಥರ ರಬ್ ಮಾಡ್ಕೋಬೇಕು. ಇದು ಒಂದೇ ಸೈಡ್ ಇದ್ದರೆ ಏನಾಗುತ್ತೆ ಅಂದರೆ ಇಲ್ಲಿ ದಪ್ಪ ನಾವು ಥ್ರೆಡ್ಡನ್ನ ಇಟ್ಟು ಸ್ಟಿಚ್ ಮಾಡಿದಾಗ ತುಂಬ ದಪ್ಪಕ್ಕೆ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಇದನ್ನು ಆ ಕಡೆ ಒಂದು ಪಾರ್ಟು ಈ ಕಡೆ ಒಂದು ಫ್ಯಾಬ್ರಿಕನ್ನು ಈ ರೀತಿ ಡಿವೈಡ್ ಮಾಡಿಕೊಂಡು ಫಿಂಗರಲ್ಲಿ ನೋಡಿ ನೇಲಿಂದ ಈ ಥರ ರಬ್ ಮಾಡ್ಕೋಬೇಕು. ಈ ಥರ ನೇಲಿಂದ ರಬ್ ಮಾಡ್ಕೋಬೇಕು. ನೀವೆಷ್ಟು ಜಾಯಿಂಟ್ಸ್ ಕ್ರಾಸ್ ಪೀಸ್ನ ಜಾಯಿಂಟ್ಸ್ ಮಾಡಿರ್ತೀರೋ ಅಲ್ಲೆಲ್ಲ ಇದೇ ರೀತಿಯೇ ನೇಲಿಂದ ಎರಡು ಪೀಸ್ಗಳನ್ನ ಒಂದೊಂದು ಸೈಡಿಗೆ ಒಂದೊಂದು ಪೀಸನ್ನು ಈ ರೀತಿ ರಬ್ ಮಾಡ್ಕೋಬೇಕು.
ನೋಡಿ ಈ ಥರ ಈಗ ರಬ್ ಮಾಡ್ಕೊಂಡ್ಮೇಲೆ ನಾನು ಯಾವ ರೀತಿ ಸೆಟ್ಟಿಂಗ್ಸ್ನ ಮಾಡ್ಕೊಳ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಯೂಸ್ ಮಾಡ್ತಾ ಇರೋದು ಡಬಲ್ ಫುಟೆ. ನೋಡಿ, ಡಬಲ್ ಫುಟಿಂದಲೇ ನಾನು Thread ಪೈಪಿಂಗ್ನ ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನಾನೀಗ ನೋಡಿ ಒಂದು ಸ್ಪ್ಯಾನರನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೆವೆನ್ ಎಮ್ ಎಮ್ ಮತ್ತು ಸಿಕ್ಸ್ ಎಮ್ ಎಮ್ ಸ್ಪ್ಯಾನರು. ಈ ಸ್ಪ್ಯಾನರಿಂದ ನಾನು ನೋಡಿ ಈ ರೀತಿ ಫೂಟನ್ನ ಜರುಗಿಸ್ಕೊಳ್ತೀನಿ. ನೋಡಿ, ನನಗೆ ರೈಟಿಗೆ ಬೇಕಂದರೆ ರೈಟ್ ಸೈಡ್ ಜರುಗಿಸ್ಕೊಳ್ತೀನಿ, ಲೆಫ್ಟಿಗೆ ಬೇಕು ಅಂದರೆ ಲೆಫ್ಟ್ ಸೈಡ್ಗೆ ಈ ರೀತಿ ಫೂಟನ್ನ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತೀನಿ. ನೋಡಿ, ನನಗೆ ರೈಟಿಗೆ ಬೇಕು. ಈಗ ನಾನು ಈ ಫೂಟನ್ನ ರೈಟ್ ನೋಡಿ ನೀಡಲ್ ಕೆಳಗಡೆ ಇಳಿಸ್ಬಿಟ್ಟು ಫೂಟನ್ನು ಕೂಡ ಕೆಳಗಡೆ ಇಳಿಸಿ ಈ ರೀತಿ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅರ್ಥ ಅರ್ಥ ಆಯ್ತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇನ್ನೂ ಒಂದು ಸಲ ಹೇಳ್ಕೊಡ್ತೀನಿ. ಈ ಸ್ಪ್ಯಾನರ್ ಬಂದು ಸಿಕ್ಸ್ ಮತ್ತು six M M seven M M spanner ಇದು. ನನ್ನ ಮಿಷಿನ್ ಬಂದು ನಾಲ್ಕು ಬಾಲ್ ದೊಡ್ಡ ಮಿಷಿನು. ನೋಡಿ, ನಾನು ಈ ರೀತಿ Thread ಪೈಪಿಂಗ್ನ ಸ್ಟಿಚ್ ಮಾಡಬೇಕಾದ್ರೆ ಈ ಫೂಟನ್ನ ನನಗೆ ರೈಟಿಗೆ ಬೇಕು ಅಂದರೆ ರೈಟ್ ಸೈಡ್ಗೆ, ಲೆಫ್ಟಿಗೆ ಬೇಕಂದರೆ ಲೆಫ್ಟ್ ಸೈಡ್ಗೆ ಈ ರೀತಿ ಜರುಗಿಸ್ಕೊಳ್ತೀನಿ. ಅಷ್ಟೇ ಫ್ರೆಂಡ್ಸ್ ನಾನು ಯೂಸ್ ಮಾಡೋ ಟ್ರಿಕ್ಕು. ನೋಡಿ, ಈಗ ಈಗ ಥ್ರೆಡ್ಡನ್ನ ಇಟ್ಟು ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಒಂದು ಸೈಡು ಈ ರೀತಿ ನೋಡಿ, ಸೆಂಟ್ರಲ್ ಸೆಂಟ್ರ್ ಅಂದರೆ ಇಲ್ಲಿಡಬೇಕು. ನಾನು ಒಂದು ಸೈಡ್ ಮಾತ್ರ ಈ ರೀತಿ ಸೈಡಿಗೆ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಹಿಂದೆಗಡೆ ಈ ರೀತಿ ನಾವು ಇದನ್ನು ಈ ರೀತಿ ಎಳ್ಕೋಬೇಕು. ಸ್ವಲ್ಪ ಟೈಟಾಗಿ ಇಟ್ಕೊಂಡು ನಿಧಾನಕ್ಕೆ ಈ ರೀತಿ ನೋಡಿ ಎಷ್ಟು ನೀಟಾಗಿ ನಮಗೆ Thread ಪೈಪಿಂಗ್ ಡಬಲ್ ಫುಟಲ್ಲೇ ನಾವು ಸ್ಟಿಚ್ ಮಾಡ್ಕೋಬೋದು ಅಂತ ಕಾಣಿಸ್ತಿದೆಯಲ್ವ ಫ್ರೆಂಡ್ಸ್. ನೋಡಿ ಎಷ್ಟು ನೀಟಾಗಿ ನಾವು ಈ ರೀತಿ ಸ್ಟಿಚ್ ಮಾಡ್ಕೋಬೋದು. ನಾವು ಯಾವುದೇ ರೀತಿ ಸಿಂಗಲ್ ಫುಟ್ಸ್ನ ಯೂಸ್ ಮಾಡ್ದಿರಾ ಡಬಲ್ ಫುಟಲ್ಲೇ Thread ಪೈಪಿಂಗ್ನ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು ಈ ಮೆಥಡಲ್ಲಿ. ನೋಡಿ, ಎಡ್ಜಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಎಷ್ಟು ಸಣ್ಣದಾಗಿ ಆ Thread ಪಕ್ಕದಲ್ಲಿ ಯಾವ ರೀತಿ ಸ್ಟಿಚ್ ಬೀಳ್ತಿದೆ ಅಂತ.
ನೋಡಿ, ಇಲ್ಲಿ ನಾವು ಜಾಯಿನ್ ಮಾಡ್ಕೊಂಡಿರೋ ಹತ್ರ ಎರಡೂ ಕ್ಲಾತ್ನ ಈ ರೀತಿ ಆ ಕಡೆ ಒಂದು ಈ ಕಡೆ ಒಂದು ಸರಿಸ್ಕೊಂಡು ಅದರ ಸೆಂಟ್ರಲ್ಲಿ ಈ ರೀತಿ ಕ್ಲಾತನ್ನು ಪ್ಲೇಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಆಗ ನಮಗೆ ಥ್ರೆಡ್ ಪೈಪಿಂಗ್ ನೀಟಾಗಿ ಬರುತ್ತೆ. ನೋಡಿ, ಜಾಯಿಂಟ್ಸ್ ಹತ್ರ ಕೂಡ ನಮ್ಗೆ ಯಾವ ರೀತಿ ಫಿನಿಶಿಂಗ್ ನೀಟಾಗಿ ಬಂದಿದೆ ಅಂತ. ತುಂಬ ಕಷ್ಟ ಏನಿಲ್ಲ ಫ್ರೆಂಡ್ಸ್ ಥ್ರೆಡ್ ಪೈಪಿಂಗ್ ಸ್ಟಿಚ್ ಮಾಡೋದು, ಕಲಿಯೋರ್ಗೂ ಕಷ್ಟ ಅನಿಸುತ್ತಷ್ಟೇ. ಬಟ್ ನಾವು ಕೆಲವೊಂದು ಟೆಕ್ನಿಕ್ಸ್ನ ಯೂಸ್ ಮಾಡಿ ಸ್ಟಿಚಿಂಗನ್ನು ಕಲಿತ್ರೆ ನಮ್ಗೆ ತುಂಬಾ ಈಸಿ ಅನಿಸುತ್ತೆ. ಈ ರೀತಿ ಪೂರ್ತಿ ನಮಗೆ ಎಷ್ಟು ಬೇಕೋ ನೆಕ್ಗೆ ಅಷ್ಟು ಕ್ಲಾತ್ವರೆಗೂ ಇಲ್ಲಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಹಿಂದೆಗಡೆ ಈ ರೀತಿ ಟೈಟಾಗಿ ಇಟ್ಕೊಂಡು ಎಳ್ಕೋತಿದ್ದೀನಿ. ನೋಡಿ, ಒಂದು ಫಿಂಗ್ ಒಂದು ಹ್ಯಾಂಡನ್ನು ನಾನು ಹಿಂದೆಗಡೆ ಈ ರೀತಿ ಟೈಟಾಗಿ ಇಟ್ಕೊಂಡು ಎಳ್ಕೋತಾ ಇದ್ದೀನಿ. ನನಗೆ ಇಷ್ಟು ಪೀಸ್ ಸಾಕಾಗುತ್ತೆ ಥ್ರೆಡ್ ಪೈಪಿಂಗ್ ನೆಕ್ಗೆ ಸ್ಟಿಚ್ ಮಾಡೋದಕ್ಕೆ. ನಾನು ಇಲ್ಲಿಗೆ ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಒಂದು ಮುಕ್ಕಾಲು ಇಂಚಿರೋ ಅಷ್ಟು ಕ್ಲಾತನ್ನು ಇಟ್ಕೊಂಡು ಮಿಕ್ಕಿದ್ದನ್ನು ನಾನು ಟ್ರಿಮ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಮುಕ್ಕಾಲು ಇಂಚಷ್ಟು ಮುಕ್ಕಾಲು ಇಂಚಷ್ಟು ಕ್ಲಾತನ್ನು ಇಟ್ಟು ನಾನು ರಿಮೈನಿಂಗ್ ಫ್ಯಾಬ್ರಿಕ್ನ ಈ ಥರ ಟ್ರಿಮ್ ಮಾಡ್ಕೋತೀನಿ.
ನೀಟಾಗಿ ಈ ರೀತಿ ಟ್ರಿಮ್ ಮಾಡ್ಕೊಳ್ಳಿ. ಮುಕ್ಕಾಲು ಇಂಚಷ್ಟು ಕ್ಲಾತನ್ನು ಬಿಟ್ಟು ಎಕ್ಸೆಸ್ ಏನು ಫ್ಯಾಬ್ರಿಕ್ ಇದೆಯೋ ಅದನ್ನು ಈ ರೀತಿ ಟ್ರಿಮ್ ಮಾಡ್ಕೊಬಿಡಿ. ತುಂಬ ಮೆಥಡ್ಸಲ್ಲಿ ನಾವು Thread ಪೈಪಿಂಗನ್ನು ಸ್ಟಿಚ್ ಮಾಡ್ಬೋದು. ಇದೊಂದು ಥರ ಮೆಥಡು, ಇನ್ವಿಸಿಬಲ್ Thread ಪೈಪಿಂಗ್ ಮಾಡ್ಬೋದು, ಮತ್ತು ಲೈನಿಂಗನ್ನು ಯೂಸ್ ಮಾಡಿಕೊಂಡು Thread ಪೈಪಿಂಗನ್ನು ಮಾಡ್ಬೋದು. ಬಟ್ ಎಲ್ಲದಕ್ಕಿಂತ ಇದು ಈಸಿ ಮತ್ತು ತುಂಬ ಬೇಗ ಮುಗಿಯುತ್ತೆ ಈ ಮೆಥಡಲ್ಲಿ Thread ಪೈಪಿಂಗು. ಆಗಲೇ ನಾನು ಈ Thread ಪೈಪ್ನ ಸ್ಟಿಚ್ ಮಾಡಬೇಕಾದ್ರೆ ನೋಡಿ, ಈ ರೀತಿ ಸ್ಟಿಚ್ ಮಾಡಬೇಕಾದ್ರೆ ನಾನು ಈ ಫೋಟೋನ ಡಬಲ್ ಫೋಟೋನ ರೈಟ್ ಸೈಡ್ಗೆ ಅರೆ ಟರ್ನ್ ಮಾಡ್ಕೊಂಡಿದ್ದೆ. ಈಗ ನನಗೆ ನೋಡಿ ಈ ರೀತಿ ಇಟ್ಟು ಸ್ಟಿಚ್ ಮಾಡೋದ್ರಿಂದ ನನಗೆ ಈಗ ಲೆಫ್ಟ್ ಸೈಡ್ಗೆ ಫೂಟನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ನೋಡಿ ಲೆಫ್ಟ್ ಸೈಡ್ಗೆ ಫೂಟನ್ನು ಅಡ್ಜಸ್ಟ್ ಮಾಡ್ಕೊಂಡು ನಾನು ಇದೇ ಸ್ಪ್ಯಾನರನ್ನು ಯೂಸ್ ಮಾಡಿಕೊಂಡು ನೋಡಿ ಇಲ್ಲಿ ಪ್ಲೇಸ್ ಮಾಡಿಕೊಂಡು ಈ ರೀತಿ ಫೂಟನ್ನು ಈ ಕಡೆ ಸ್ವಲ್ಪ ಜರುಗಿಸ್ಕೊಳ್ತೀನಿ. ನೋಡಿ ಈಗ ನೋಡಿ ಈಗ ಲೆಫ್ಟ್ ಸೈಡ್ ಆಗಲೇ ಯೂಸ್ ಮಾಡಿ ನಾನು ರೈಟ್ ಸೈಡು, ಈಗ ಲೆಫ್ಟ್ ಸೈಡಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ತಾ ಇದ್ದೀನಿ ಅಂತ ನೋಡಿ. ನಾವೇನು ನೆಕ್ಗೆ ಕಾಲು ಇಂಚು ಮಾರ್ಜಿನ್ ಬಿಟ್ಟಿರ್ತೀವೋ ಆ ಮಾರ್ಜಿನ್ ಆ ಮಾರ್ಜಿನ್ ಮೇಲೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಹೋಗ್ಬೇಕು, ಮಾರ್ಜಿನನ್ನು ಬಿಟ್ಟು. ನೋಡಿ ನಾನು ಏನು ಕಾಲು ಇಂಚು ಮಾರ್ಜಿನ್ ಬಿಟ್ಟಿದ್ದೀನಿ ಆ ಮಾರ್ಜಿನ್ ಪ್ರಕಾರ ಸ್ಟಿಚ್ ಮಾಡ್ತಿದ್ದೀನಿ. ನೆಕ್ ಪೂರ್ತಿ ಇದೇ ರೀತಿ ಸ್ಟಿಚ್ ಮಾಡ್ಕೋಬೇಕು. ಮಾರ್ಜಿನ್ ಒಂದೇ ಥರ ಬಿಡಬೇಕು, ಒಂದತ್ರ ಕಾಲು ಇಂಚು ಬಿಡೋದು, ಒಂದತ್ರ ಹಾಫ್ ಇಂಚ್ ಒಳಗಡೆ ಹೋಗೋದು, ಈ ಥರ ಮಾಡ್ಕೊಡ್ ಮಾಡ್ಕೊಡ್ದು. ಕರೆಕ್ಟಾಗಿ ಹಾಫ್ ಇಂಚಿಗೆ ಮಾರ್ಜಿನನ್ನು ಬಿಟ್ಕೊಂಡು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು ನೆಕ್ಕು. ನೋಡಿ ಈ ಈ ಟರ್ನಿಂಗ್ಸ್ ಹತ್ರ ಬಂದಾಗ ಈ ಕಾರ್ನರ್ಸ್ ಹತ್ರ ಯಾವ ರೀತಿ ನೋಡಿ, ಇಲ್ಲೊಂದು ಹ್ಯಾಂಡು ಮತ್ತು ಈ ಕಡೆ ಒಂದು ಹ್ಯಾಂಡನ್ನು ಇಟ್ಟು ನೋಡಿ ಒಂದು ಫಿಂಗರಲ್ಲಿ ಈ ರೀತಿ Thread ಪೈಪಿಂಗ್ನ ಇಟ್ಕೊಂಡು ಈ ರೀತಿ ಕ್ಲಾತನ್ನು ಟರ್ನ್ ಮಾಡ್ಕೋಬೇಕು. ನೆಕ್ ಶೇಪ್ ಏನು ಕಟ್ ಮಾಡ್ತೀವೋ ಆ ಶೇಪ್ ಪ್ರಕಾರ ನಾವು Thread ಪೈಪಿಂಗ್ನ ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ನೋಡಿ ಕಾರ್ನರ್ಸ್ ಹತ್ರ ಬಂದಾಗ ಕ್ಲಾತು ನೋಡಿ ಈ ಥರ ರೌಂಡ್ ಶೇಪ್ ಇದೆಯಲ್ವಾ, ನೋಡಿ ಈ ಥರ ರೌಂಡ್ ಶೇಪ್ ಇದೆ. ನಾವು ಕೂಡ ಈ ಕ್ಲಾತನ್ನ ಈ ಕಾರ್ನರ್ಸ್ ಹತ್ರ ಸ್ಟಿಚ್ ಮಾಡ್ಬೇಕಾದ್ರೆ ಈ ರೀತಿನೇ ಟರ್ನ್ ಮಾಡ್ಕೋಬೇಕು ಕ್ಲಾತನ್ನ. ನೋಡಿ ಈ ಥರ ಇಲ್ಲಿ ಎಕ್ಸ್ಟ್ರಾ ನಮ್ಗೆ ಒಂದು ಇಂಚಷ್ಟು ಬಿಟ್ಕೊಂಡು ರಿಮೈನಿಂಗ್ ಫ್ಯಾಬ್ರಿಕನ್ನು ಕಟ್ ಮಾಡ್ಕೊಬಿಡಿ. ನೋಡಿ ಯಾವ ರೀತಿ ಸ್ಟಿಚಿಂಗ್ ಹಾಕಿದ್ದೀನಿ ಅಂತ, ನೋಡಿ ಮಾರ್ಜಿನ್ ಯಾವ ರೀತಿ ಬಿಟ್ಟಿದ್ದೀನಿ ಅಂತ. ಒಂದೇ ಸಮನಾಗಿ ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಬಂದಿರಬೇಕು. ಈಗ ಈ ಕಾರ್ನರ್ಸಲ್ಲಿ ಈ ರೀತಿ ಅಲ್ಲಲ್ಲಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ನೀವು ಈ ರೀತಿ ಕಟ್ ಮಾಡುವಾಗ ನಾವೇನು ಸ್ಟಿಚ್ ಮಾಡಿದ್ದು ಆ ಸ್ಟಿಚ್ ಕಟ್ ಆಗದೆ ಇರೋ ಥರ ನೋಡ್ಕೋಬೇಕು. ಈ ಕಾರ್ನರ್ಸ್ ಹತ್ರ ಈ ರೀತಿ ನಾವೇ ಸ್ಟಿಚ್ ಮಾಡಿರುವಂಥ ಸ್ಟಿಚಿಂಗ್ ಲೈನು ಕಟ್ ಮಾಡ್ಕೋಬಾರ್ದು. ಈ ರೌಂಡ್ ಶೇಪ್ಸ್ ಏನಿರುತ್ತೋ ಆ ಶೇಪ್ಗಳ ಹತ್ರ ನಾವು ಈ ರೀತಿ ಕಟ್ ಮಾಡ್ಕೋಬೇಕು. ಇದನ್ನು ಕಟ್ ಮಾಡಬೇಕಾದ್ರೆ ಹುಷಾರಾಗಿ ಕಟ್ ಮಾಡಿ ನೋಡಿ ಈ ರೀತಿ. ಈಗ ಈ ರೀತಿ ಒಂದು ಫೋಲ್ಡನ್ನು ಹಾಕ್ಕೊಂಡು ಫಸ್ಟು ಈ ರೀತಿ ಒಂದು ಫೋಲ್ಡನ್ನು ಈ ರೀತಿ ಹಾಕ್ಕೊಂಡು ಇನ್ನೊಂದು ಫೋಲ್ಡಿಂಗಿಗೆ ಈ ರೀತಿ ಸ್ಟಿಚ್ ಮಾಡ್ಕೊತಾ ಹೋಗಬೇಕು. ಇಲ್ಲಿ ಫಸ್ಟು ಕಟ್ ಮಾಡಿಕೊಂಡು ಇಲ್ಲಿ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ಫಸ್ಟ್ ಈ ರೀತಿ ಇಲ್ಲಿ ಫೋಲ್ಡ್ ಮಾಡ್ಕೊಳ್ಳಿ. ಈಗ ಅರ್ಥ ಆಗ್ತಿದೆ ಅನ್ಕೊಳ್ತೀನಿ. ನೋಡಿ ಫಸ್ಟು ನೋಡಿ ಕ್ಲಾತ್ ಥರ ಇರುತ್ತೆ, ಒಂದು ಫೋಲ್ಡ್ ಮಾಡ್ಕೊಳ್ಳಿ. ಮತ್ತೆ ಇದನ್ನು ಒಳಗಡೆ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇದನ್ನು ಮತ್ತೆ ಈ ರೀತಿ ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು. ನೀವು ಇಲ್ಲಿ ಇದನ್ನು ಎಮ್ಮಿಂಗ್ ಆದರೂ ಮಾಡ್ಕೋಬೋದು. ಈ ರೀತಿ ಒಂದು ರಫ್ ಸ್ಟಿಚನ್ನು ಹಾಕ್ಕೊಂಡು ಆಮೇಲೆ ಎಮ್ಮಿಂಗ್ ಮಾಡಿದ್ಮೇಲೆ ಈ ಸ್ಟಿಚನ್ನು ಬೇಕಾದರೆ ನೀವು ರಿಮೂವ್ ಮಾಡ್ಕೋಬೋದು. ನೋಡಿ ಯಾವ ರೀತಿ ಬಂದಿದೆ ಅಂತ ಥ್ರೆಡ್ ಪೈಪಿಂಗ್ ನೋಡಿ. ನೋಡಿ ಈ ರೀತಿ ಒಂದು ಫೋಲ್ಡನ್ನು ಮಾಡ್ಕೊಂಡು ಮತ್ತೆ ಇನ್ನೊಂದು ಫೋಲ್ಡನ್ನು ಮಾಡಿಕೊಂಡು ನೋಡಿ ಇದ್ರ ಹೆಡ್ಜಲ್ಲಿ ನಾನು ಈ ರೀತಿ ಸ್ಟಿಚ್ಚನ್ನು ಹಾಕೋತಾ ಇದ್ದೀನಿ. ನೋಡಿ ಈ ಥರ ಒಂದು ಫೋಲ್ಡಿಂಗ್ನ ಫಸ್ಟ್ ಈ ರೀತಿ ಮಾಡಿಕೊಂಡು ಮತ್ತೊಂದು ಫೋಲ್ಡಿಂಗ್ನ ಮಾಡಿಕೊಂಡು ಈ ರೀತಿ ಎಡ್ಜಲ್ಲಿ ಸ್ಟಿಚ್ಚನ್ನು ಹಾಕೋಬೇಕು. ನೋಡಿ ಈ ಕಾರ್ನರ್ಸ್ ಹತ್ರ ಬರೋಷ್ಟರಲ್ಲಿ ಕ್ಲಾತನ್ನು ಈ ಸೈಡ್ ಈ ಥರ ಎಳ್ಕೋಬೇಕು. ನೋಡಿ ಪ್ರತಿ ಕಾರ್ನರ್ ಹತ್ರನೂ ಕೂಡ ನಾವು ಅದೇ ರೀತಿ ಮತ್ತೆ ಕಾರ್ನರ್ ಹತ್ರ ಬಂದಾಗ ಕೂಡ ಇದೇ ರೀತಿನೇ ನೋಡಿ, ಒಂದು ಹ್ಯಾಂಡನ್ನು ಈ ರೀತಿ ಕ್ಲಾತನ್ನು ಸೈಡಿಗೆ ಎಳ್ಕೋಬೇಕು ನೋಡಿ ಈ ಥರ. ನೋಡಿ ಮತ್ತೆ ಈ ಕಾರ್ನರ್ಸ್ ಹತ್ರ ನಾನು ಆಗಲೇ ಹೇಳಿದಾಗೆ ನೋಡಿ ಕ್ಲಾತನ್ನು ಈ ಥರ ಸೈಡ್ಗೆ ಎಳ್ಕೋಬೇಕು ಈ ಥರ. ಇಲ್ಲಿ ಬಂದು ಎಕ್ಸ್ಟ್ರಾ ಏನಿದೆಯೋ ಅದನ್ನು ಈ ರೀತಿ ಒಳಗಡೆಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಏನಿದೆ ಇದನ್ನ ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಲಾಸ್ಟಲ್ಲಿ ರಫನ್ನು ರಫ್ ಸ್ಟಿಚನ್ನು ಸ್ಟಿಚ್ ಮಾಡ್ಕೋಬೇಕು ಈ ರೀತಿ. ನೋಡಿ ಎಷ್ಟು ನೀಟಾಗಿ ಸ್ಟಿಚ್ ಆಗಿದೆ ಅಂತ. ನೋಡಿ ಫಿನಿಶಿಂಗ್ ಯಾವ ರೀತಿ ನೀಟಾಗಿ ಬಂದಿದೆ ಅಂತ. ನೋಡಿ ಫ್ರಂಟ್ ಯಾವ ರೀತಿ ಥ್ರೆಡ್ ಪೈಪಿಂಗ್ ನೀಟಾಗಿ ಬಂದಿದೆ ಅಂತ. ಈಗ ನೀವೊಂದು ಸಲ ಐರನ್ ಮಾಡ್ಕೊಬಿಟ್ರೆ, ಈಗ ಏನು ಪೈಪಿಂಗ್ ಮಾಡಿದರೆ ಇದ್ರ ಮೇಲೆ ಒಂದು ಸಲ ಐರನ್ ಮಾಡ್ಕೊಂಬಿಟ್ರೆ ನೀಟಾಗಿ ಫಿನಿಶಿಂಗ್ ನೀಟಾಗಿ ಕಾಣಿಸುತ್ತೆ. ನಾನು ಈ ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡೋದಕ್ಕೋಸ್ಕರ ಯಾವುದೇ ರೀತಿ ಸಿಂಗಲ್ ಫುಟ್ಸ್ನ ಇಲ್ಲಿ ಯೂಸ್ ಮಾಡಿಲ್ಲ. ಮಿಷಿನಲ್ಲಿ ಬಂದಿರುವಂಥ ಡಬಲ್ ಫುಟನ್ನ ಒಂದು ಸ್ಮಾಲ್ ಟೆಕ್ನಿಕ್ಕಿನ ನಾನು ಅರೇಂಜ್ಮೆಂಟ್ ಮಾಡಿಕೊಂಡು ನೋಡಿ ಈ ರೀತಿ ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ಕೊಳ್ತೀನಿ. ನಾನು ಯಾವುದೇ ರೀತಿ ಸಿಂಗಲ್ ಫುಟ್ಸ್ನ ಯೂಸ್ ಮಾಡೋದಿಲ್ಲ. ನನ್ನ ಮಿಷಿನ್ ಬಂದು ದೊಡ್ಡ ಮೆಷಿನು, ನಾನು ಈ ಮೆಥಡನ್ನು ಯೂಸ್ ಮಾಡ್ತಾ ಇದ್ದೀನಿ. ನಾನು ನಾನು ಫಸ್ಟಿಂದ ಇದೇ ಸ್ಪ್ಯಾನರನ್ನು ಯೂಸ್ ಮಾಡಿಕೊಂಡು ಥ್ರೆಡ್ ಪೈಪಿಂಗನ್ನು ನನಗೆ ಯಾವ ರೀತಿ ಬೇಕೋ ಹೇಗೆ ಬೇಕೋ ಆಗ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ. ನೋಡಿ ಫ್ರಂಟು, ನೋಡಿ ಫ್ರಂಟ್ ಯಾವ ರೀತಿ ಬಂದಿದೆ ಅಂತ. ನೋಡಿ ನೋಡಿ ಯಾವ ರೀತಿ ಬ್ಯಾಕ್ ಸೈಡು ಫಿನಿಶಿಂಗ್ ಯಾವ ರೀತಿ ಬಂದಿದೆ ಅಂತ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್. ನಾನು ಎಲ್ಲ ಬ್ಲೌಸ್ಗಳಿಗೂ ಇದೇ ರೀತಿಯೇ ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇನ್ನು ಮುಂದಿನ ವೀಡಿಯೋಗಳಲ್ಲಿ ಇನ್ನೂ ಡೀಟೇಲಾಗಿ ಬೇಕಂದರೆ ನಾನು ಯಾವ ರೀತಿ ಥ್ರೆಡ್ ಪೈಪಿಂಗ್ನ ಹಾಕೋದಂತ ತೋರಿಸ್ಕೊಡ್ತೀನಿ. ಬೇರೆ ಬೇರೆ ಮೆಥಡ್ಸನ್ನು ಮೆಥಡ್ಸನ್ನು ಯೂಸ್ ಮಾಡ್ಕೊಂಡು ನಾವು ಥ್ರೆಡ್ ಪೈಪಿಂಗ್ನ ಮಾಡ್ಬೋದು. ಆ ಎಲ್ಲ ಮೆಥಡ್ಸ್ನ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಯಾವ ರೀತಿ ಥ್ರೆಡ್ ಪೈಪಿಂಗ್ನ ಸ್ಟಿಚ್ ಮಾಡ್ಕೊಳ್ಳೋದು ಡಬಲ್ ಫುಟನ್ನ ಯೂಸ್ ಮಾಡಿಕೊಂಡು ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ friends. Thank you for watching.